ಯಾರ ಹಿಂದ್ ಮಾತಾಡೋರು ಮುಂದ್ ಮಾತಾಡೋರು ಎಲ್ಲಾ ಕಾಲಕ್ ಇರತ್ತಾರ ಅವ್ರು ಹಿಂದ್ ಮಾತಾಡಕತ್ತಾರ ಇಟ್ಟ ತಿಳ್ಕೊಬೇಕು ಅವ್ರಗಿಂತ ನಾವು ನಾಕ್ ಹೆಜ್ಜೆ ಅಂತ ತಿಳ್ಕೊಬೇಕಟ್ಟ ಮುಂದಿದ್ದ ಅವ್ರು ಮುಂದ್ ಮಾತಾಡ್ತಾರ ಹಿಂದ್ ಮಾತಾಡಕತ್ತಾರ ಅಂದ್ರೆ ಹಿಂದ್ ಮಾತಾಡೋರ್ಕಿಂತ ಮೂರ್ ಹೆಜ್ಜೆ ನಾವು ಮುಂದದಿವಿ ಅದಕ್ಕೆ ನಮ್ ಬಗ್ಗೆ ಅವ್ರು ಮಾತಾಡಕತ್ತಾರ ಅಂತ ತಿಳ್ಕೊಂಡ್ಬಿಟ್ರೆ ನಿಮ್ ಹಿಂದ್ ಮಂದಿ ಮಾತಾಡಕತ್ತಾರ ಅಂದ್ರೆ ನೀವು ದೊಡ್ಡರಾಗಿರಂತ ತಿಳ್ಕೊಂಬಿಡ್ರಿ ಯಾಕಂದ್ರೆ ಅವ್ರು ಹಂಗ ಮಾತಾಡ್ತಿರ್ತಾರ ಮಾತಾಡೋರ್ ಬಗ್ಗೆ ಬಾಳ ಹೋಗ್ಬಾರ್ದು ಬಹಳ ತರ ನೋಡ್ರಿ ನೀವು ಈ ಫುಟ್ಬಾಲ್ ಓದಂಗ್ ಒದಿತಿರ್ತಾರ ಫುಟ್ಬಾಲ್ ಓದ್ ವದಿತಿರ್ತಾರೆ ಎಲ್ಲರೂ ಬಹಳ ಮಂದಿ ಅನ್ಕೊಂತಿರ್ತಾರ ಫುಟ್ಬಾಲ್ ಆಟ ನೋಡ್ರಿ ನೀವು ಫುಟ್ಬಾಲ್ ಆಟ ಆಡೋವರು ಈ ಕಡೆದವ್ರು ಓದಿತಾರ ಆ ಕಡೆದವ್ರು ಓದಿತಾರೆ ಈ ಕಡೆದವರು ಒದೇ ಆ ಕಡೆದವ್ರು ಒದೇ ಆದ್ರ ಉದ್ದೇಶ ಏನೈತಿ ಇಬ್ಬರು ಗೋಲ್ ಮುಟ್ಟಿಸ್ಬೇಕಂತಾನೆ ಐತಿ ಇಬ್ಬರು ಒದಾಕತ್ತಿದ್ದು ಬಾಲನ್ನ ಗೋಲ್ ಮತ್ತೆ ಯಾವ ಫುಟ್ಬಾಲ್ ಹವಾ ತುಂಬಿಕೊಂಡೈತಿ ಅದನ್ನ ಓದಿತಾರೆ ಹವಾ ಇಲ್ಲ ಫುಟ್ಬಾಲ್ ವಜೆಯಕ್ ಬರಂಗಿಲ್ಲ ಇದನ್ನ ತಲೆ ಹೋಗಬೇಕು ಈ ಕಡೆದವರು ವಜೆ ಹಾಕತ್ತಿದ್ದು ಗೋಲ್ ಮುಟ್ಟಿಸ್ಬೇಕಂತಾನು ವಜೆ ಹಾಕತ್ತಾರ ಆ ಕಡೆದವರು ವಜೆ ಹಾಕತ್ತಿದ್ದು ಗೋಲ್ ಮುಟ್ಟಿಸ್ಬೇಕಂತನೋ ವಜೆ ಹಾಕತ್ತಾರ ನಮ್ಮ ಜೀವನದೊಳಗೆ ಯಾರು ನಮ್ಮನ್ನು ಕುಟುಂಬ ಓದ್ತಾ ಒದ್ಯಾಕತ್ತಾರ ಅಂದ್ರೆ ನಮ್ಮನ್ನು ದೊಡ್ಡ ಗೋಲ್ ಸಾಕ ಒದ್ಯಾಕತ್ತಾರ ಅಂತ ತಿಳ್ಕೊಂಡ್ ಬಿಟ್ಟು ನಮ್ಮ ಸುತ್ತ ಯಾರೇ ಅದನ್ನ ಬಿಟ್ಟು ಅಂದಿದ್ದ ಮಾತಿಗೆ ಮನ್ಷಿಗ್ ಮಾಡ್ಕೊಳ್ಕೊಂಡ್ ಬಿಟ್ಟರು ಮನುಷ್ಯ ಸಾಯಿ ಹೊರದ್ಬಿಡ್ಬೇಕು ಮಂದಿ